Hi everyone, good morning. ಬನ್ನಿ, ಇವತ್ತಿನ ದಿನ ಹೇಗಿತ್ತು ಏನು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಬೆಳಗ್ಗೆ ಬೆಳಗ್ಗೆನೇ ಮನೆ ಕ್ಲೀನಿಂಗ್ ಇರುತ್ತೆ. ಮನೆ ಕ್ಲೀನಿಂಗು, ಕಸ ಗುಡಿಸೋದು, ಪಾತ್ರೆ ತೊಳೆಯೋದು, ಮತ್ತು ಕಲ್ಲೊರೆಸೋದು, ಪೂಜೆ ಅಂತ ಇರುತ್ತೆ. ಮತ್ತು ಹಾಗೆ ಹೀಗೆ ಕೆಲಸಗಳು ಇರುತ್ತೆ. ಬೆಳಗ್ಗೆ ಬೆಳಗ್ಗೆನೇ ಸ್ವಲ್ಪ ಟೈಮ್ ತೊಗೊಂಡು ಅದನ್ನೆಲ್ಲ ನೀಟಾಗಿ ಮಾಡ್ಕೊತ ಅದಾದಮೇಲೆ ಮತ್ತೆ ಅಡುಗೆ ಕೆಲಸಗಳನ್ನು ಸ್ಟಾರ್ಟ್ ಮಾಡ್ಕೊಂಡ್ರಾಯಿತು ಅಂತ ಹೇಳಿ ಬೆಳಗ್ಗೆ ಒಂಚೂರು ಸ್ನಾನ ಗೀನ ಎಲ್ಲ ಮುಗಿಸಿ, ಹೊರಗಡೆ ಕಸ ಎಲ್ಲ ಗುಡಿಸಿ, ಮತ್ತು ಒಳಗೆ ಕಸ ಎಲ್ಲ ಗುಡಿಸಿ, ಕಲ್ಲು ಒರೆಸಿ, ಚೂರು ಕಿಟಕಿ ಬಾಗಿಲುಗಳು ಎಲ್ಲ ಒಂಚೂರು ಒರೆಸ್ಕೊತಾ ಇದ್ದೆ. ತುಂಬ ಧೂಳ ಅಂತ ಅನ್ನಿಸ್ತಾ ಇತ್ತು, ಯಾಕೋ ಡಸ್ಟ್ ಥರ ಇತ್ತು. ಹಾಗಾಗಿ ನಾನು ಡೈಲಿ ಅಂತೂ ಒರೆಸಲ್ಲ ಇವನ್ನ, ಕಿಟಕಿ ಬಾಗಿಲುಗಳನ್ನೆಲ್ಲ ಒಂದೆರಡು ದಿನ ಮೂರು ದಿನಕ್ಕೊಂದ್ಸಲ ಒರೆಸ್ತಿರ್ತೀನಿ. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಯಾಕೋ ಮೋಡ ಆದಾಗಾಗಿತ್ತು, ಮಳೆ ಸಹ ಬರ್ತಾಯಿದೆ. ನಿಧಾನಕ್ಕೆ ಜಿಟಿ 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 ಮಳೆ ಬರ್ತಾ ಇದೆ. ತುಂಬ ಕೂಲಾದ ವಾತಾವರಣ ಇದೆ ಬೆಳಗ್ಗೆ ಬೆಳಗ್ಗೆನೆ. ಈ ಥರ ಬೆಳಗ್ಗೆ ತಂಪು ವಾತಾವರಣ ಇರುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಏನು ಮಾಡೋದು, ಕೆಲಸ ಮಾಡೋಂಗೆ ಅನಿಸಲ್ಲ, ಆದರೂ ಮಾಡಲೇಬೇಕಲ್ವ. ಬೆಳಗ್ಗೆ ಬೇಗ ಎದ್ದೇಳಬೇಕು ಅನಿಸಲ್ಲ, ಈ ಥರ ಚಳಿ ಇದ್ದರೆ ಕೆಲಸ ಮಾಡಬೇಕು ಅನಿಸಲ್ಲ, ನೀವೆಲ್ಲ ಮಾಡಲೇಬೇಕು. ನೋಡಿ, ನಮ್ಮ ಏರಿಯಾದ ರಾಜರಾಣಿಗಳು ಹೇಗೆ ಹೊರಟಿದ್ದಾರೆ. ಹಾಗೆ ನಮ್ಮದು ಗಿಡಗಳು ನೋಡಿ ಎಷ್ಟು ಚೆನ್ನಾಗಿ ಹಸಿರಾಗಿ ಕಾಣ್ತಾ ಇದೆ. ಬೆಳಗ್ಗೆ ಬೆಳಗ್ಗೆನೇ ಮಳೆ ಬಂದಿರೋದ್ರಿಂದ, ತಂಪಾಗಿರೋದ್ರಿಂದ ತುಂಬ ಹಸಿರಾಗಿ ಚೆನ್ನಾಗಿ ಲವಲವಿಕೆಯಿಂದ ಇದ್ದಾವೆ. ಅದರಲ್ಲೂ ಒಂದು ಗಿಡ ಅಂಕೂ ತುಂಬ ಒಣಗ್ಕೊಂಡು ಹೋಗ್ಬಿಟ್ಟಿದೆ. ಯಾಕಂತ ಹೇಳಿದರೆ ಇದರಲ್ಲಿ ಗೊದ್ದಗಳು ತುಂಬ ಜಾಸ್ತಿ ಹತ್ಬಿಟ್ಟಿದ್ವು. ಹಾಗಾಗಿ ಒಂಚೂರು ಇರುವೆ ಪೌಡ್ರನ್ನ ಹಾಕಿದ್ದೆ, ಅದಕ್ಕೆ ಅನಿಸುತ್ತೆ ಪೂರ್ತಿ ಎಲ್ಲ ಒಣಗ್ಕೊಂಡು ಹೋಗ್ಬಿಟ್ಟಿದೆ ನೋಡಿ. ಸುಮ್ಮನೆ ವೇಸ್ಟ್ ಆಗಿಬಿಡ್ತು ಈ ಗಿಡ. ಬನ್ನಿ, ಇವಾಗ ಹಾಗೆ ಅಡುಗೆ ಮನೆ ಕಡೆ ಹೋಗೋಣ. ಇವಾಗ ಅಡುಗೆ ಸ್ಟಾರ್ಟ್ ಮಾಡ್ಕೋಬೇಕು. ನಿಮಗೆ ಗೊತ್ತಿರೋ ಹಾಗೆ ನಮ್ಮ ವೀಡಿಯೋಸ್ನ ಕಂಟಿನ್ಯೂ ನೋಡ್ತಾ ಇರೋರಿಗೆ ಗೊತ್ತಿರುತ್ತೆ ಜಾಸ್ತಿ. ಯಾಕಂತ ಹೇಳಿದರೆ ನಾನು ಜಾಸ್ತಿ ಟಿಫನ್ ಏನು ಮಾಡೋಲ್ಲ, ಬರೀ ರೊಟ್ಟಿ, ಚಪಾತಿ, ಮುದ್ದೆ, ಅನ್ನ, ಸಾಂಬಾರು, ಇಡ್ಲಿ, ದೋಸೆ ಯಾವಾಗಲೋ ಒಂದು ಸಲ ಮಾಡ್ತೀನಿ ಅಷ್ಟೇ. ರೊಟ್ಟಿ ಚಪಾತಿ ಸ್ವಲ್ಪ ಜಾಸ್ತಿ ನಮ್ಮ ಮನೇಲಿ. ಹಾಗಾಗಿ ಇವತ್ತು ಬೆಳಗ್ಗೆ ಬೆಳಗ್ಗೆ ರೊಟ್ಟಿ ಮಾಡೋಣ ಅಂಥೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ರೊಟ್ಟಿ ಪುಂಡಿ ಸೊಪ್ಪು ಮಾಡಿದ್ರಾಯಿತು ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಈ ಥರ ಮೂಲಂಗಿ ಸೊಪ್ಪು ತೊಗೊಂಬಂದಿದ್ರು, ರೊಟ್ಟಿಗೆ ತಿನ್ನೋಕ್ಕೆ ಅಂಥೇಳಿ ಮೂಲಂಗಿ ಸೊಪ್ಪು ತೊಗೊಂಬಂದಿದ್ದಾರೆ. ಅದನ್ನು ನೀಟಾಗಿ ತೊಳೆದು ಹೆಚ್ಚಿಟ್ಕೊಂಡ್ವಿ ಅಂತ ಹೇಳಿದರೆ ಊಟ ಮಾಡುವಾಗ ಚೆನ್ನಾಗಿರುತ್ತೆ.
ಕೆಲವೊಬ್ಬರು ಈ ಸೊಪ್ಪನ್ನ ಹೆಂಗೆ ಮಾಡ್ತಾರೆ, ಹೆಚ್ಚಿಬಿಟ್ಟು ತೊಳಿತಾರೆ. ಆ ರೀತಿ ಮಾಡಬಾರ್ದು ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದರೆ. ಯಾಕಂತ ಹೇಳಿದರೆ ಹೆಚ್ಚಿಬಿಟ್ಟು ಮಾಡೋದ್ರಿಂದ ಅದರಲ್ಲಿರುವಂಥ ಕೀಟಾಣುಗಳು ಆಗಲಿ ಅಥವಾ ಅದು ಯಾವುದು ಕ್ಲೀನಾಗಿ ಹೋಗಲ್ಲ. ಫಸ್ಟೇ ಈ ಥರ ಎಲೆ ಎಲ್ಲ ಸೋಸ್ಕೊಂಡು ಈ ಎಲೆನ ಮಾತ್ರ ನೀಟಾಗಿ ತೊಳ್ಕೊಂಡು
ಆಮೇಲೆ ಹೆಚ್ಕೊಂಡ್ವಿ ಅಂತ ಹೇಳಿದರೆ ಚೆನ್ನಾಗಿರುತ್ತೆ. ಆಮೇಲೆ ಇದು ಮೂಲಂಗಿ ಗಡ್ಡಿ ಕೂಡ ಸಹ ಅಷ್ಟೇ. ಯಾಕಂತ ಹೇಳಿದರೆ ಮೂಲಂಗಿ ಗಡ್ಡಿ ತುಂಬ ಆರೋಗ್ಯಕ್ಕೆ ತುಂಬ ಚೆನ್ನಾಗಿ, ಇದು ಮೂಲವ್ಯಾಧಿಯಿಂದ ಹಿಡಿದು ಕೆಲವೊಂದು ಆರೋಗ್ಯ ಔಷಧಿ ಗುಣಗಳನ್ನು ಹೊಂದಿರುವಂಥ ಮೂಲಂಗಿ. ಇದು ಮೂಲಂಗಿ ಆಗಿರ್ಬೋದು, ಮೂಲಂಗಿ ಗಡ್ಡೆ ಆಗಿರ್ಬೋದು, ಮೂಲಂಗಿ ಸೊಪ್ಪಾಗಿರ್ಬೋದು. ಹಾಗಾಗಿ ಊಟದಲ್ಲಿ ಸೇವನೆ ಮಾಡೋದ್ರಿಂದ ನಮ್ಮ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ ಅಲ್ವಾ. ಆಮೇಲೆ ಈ ಮೂಲಂಗಿನ ಯಾವ ರೀತಿ ಮಾಡ್ತೀನಿ ಹಾಗೇ ಹೆಚ್ಚಿಬಿಡ್ತಾರೆ ಒಬ್ಬೊಬ್ಬರು, ಕೆಲವೊಬ್ಬರು. ಆದರೆ ಈ ಥರ ಮೇಲಿದೆಲ್ಲ ಸಿಪ್ಪೆನ, ಇದು ಸಿಪ್ಪೆ ಏನಿರಲ್ಲ, ಮೇಲಿ ಗಡ್ಡೆನ ಒಂಚೂರು ಈ ಥರ ಹೆರಿತೀವಲ್ವ, ಹೀರಿಕಾಯಿ ಹೆರಿತೀವಲ್ವ, ಆ ಥರ ಹೆರಿದ್ಬಿಟ್ರೆ ನೀಟಾಗಿ ಅದ್ರ ಮೇಲಿರುವಂಥ ಮಣ್ಣಾಗಿರ್ಬೋದು, ಡಸ್ಟ್ ಆಗಿರ್ಬೋದು, ಅದೆಲ್ಲ ನೀಟಾಗಿ ಹೋಗುತ್ತೆ. ಆಮೇಲೆ ಹೆಚ್ಚೋಕ್ಕೂ ಕೂಡ ಈಸಿ ಆಗುತ್ತೆ, ಈಸಿಯಾಗಿ ತಿನ್ಬೋದು. ಕೆಲವೊಬ್ಬರು ಇದ್ರ ಪಚಡಿನೂ ಕೂಡ ಮಾಡ್ತಾರೆ, ಮೂಲಂಗಿ ಸೊಪ್ಪಿನ ಪಚಡಿನೂ ಮಾಡ್ತಾರೆ ಕೆಲವೊಬ್ಬರು. ಅಂತ ಹೇಳಿದರೆ ಯಾವ ರೀತಿ ಅಂತ ಹೇಳಿದರೆ, ಹೆಚ್ಚಿಬಿಟ್ಟು ಸಣ್ಣಗೆ ಇದಕ್ಕೆ ಉಪ್ಪು, ಗುರಳ್ ಪುಡಿ ಮತ್ತು ಒಂದು ಸ್ವಲ್ಪ ಖಾರದ ಪುಡಿ ಹಾಕಿ ಪಚಡಿ ಥರನೂ ಮಾಡ್ತಾರೆ. ಬಟ್ ನಾವಿಲ್ಲಿ ಆ ಥರ ತಿನ್ನಲ್ಲ ನಮ್ಮ ಮನೇಲಿ, ಹಾಗಾಗಿ ಹಾಗೆ ನಾರ್ಮಲಾಗಿ ಹೆಚ್ಚಿ ತಿಂತೀವಿ. ಆಮೇಲೆ ಪುಂಡಿ ಸೊಪ್ಪು ಅಂತ ಹೇಳಿದರೆ ಸಬ್ಬೆ ಸೊಪ್ಪು ಮೇಯ್ನಾಗಿ ಬೇಕಾಗುತ್ತೆ. ನಾವು ಪುಂಡಿ ಸೊಪ್ಪು ಮಾಡಿದ್ವಿ ಅಂತ ಹೇಳಿದರೆ ಸಬ್ಬೆ ಸೊಪ್ಪು ಹಾಕಲೇಬೇಕು, ಇಲ್ಲಾಂದರೆ ಪುಂಡಿ ಸೊಪ್ಪು ಟೇಸ್ಟೇ ಬರೋಲ್ಲ, ಹಾಗಾಗುತ್ತೆ. ಕೆಲವೊಬ್ಬರು ಮಾಡ್ತಾರೆ ಪುಂಡಿ ಸೊಪ್ಪು ಜೊತೆ ಹುಳ್ಸೊಪ್ಪು, ಆಮೇಲೆ ಮೆಂತ್ಯ ಕಟ್ಟು ಹಾಕಿ ಕೂಡ ಪುಂಡಿ ಸೊಪ್ಪು ಮಾಡ್ತಾರೆ. ಬಟ್ ನಾವಿಲ್ಲಿ ಪುಂಡಿ ಸೊಪ್ಪಿಗೆ ಸಬ್ಬೆ ಸೊಪ್ಪನ್ನ ಹಾಕೇ ಹಾಕ್ತೀವಿ, ಇಲ್ಲ ಅಂದರೆ ಅದು ಪುಂಡಿ ಸೊಪ್ಪು ಟೇಸ್ಟ್ ಕೊಡೋದಿಲ್ಲ ಅಂಥೇಳಿ ರುಚಿ ಇರೋದಿಲ್ಲ ಪುಂಡಿ ಸೊಪ್ಪು. ನೀವು ಯಾರಾದರೂ ಸಬ್ಬೆ ಸೊಪ್ಪು ಬಳಸಲ್ಲ, ಪುಂಡಿ ಸೊಪ್ಪು ಮಾಡುವಾಗ ಸಬ್ಬೆ ಸೊಪ್ಪನ್ನ ಹಾಕಲ್ಲ ಅಂತ ಹೇಳಿದರೆ ಒಂದು ಸಲ ಹಾಕಿ ಟ್ರೈ ಮಾಡಿ ನೋಡಿ, ಗೊತ್ತಾಗುತ್ತೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಮ್ಮ ಈ ಅಡುಗೆ ಮುಂದೆ ಯಾವುದೂ ಇಲ್ಲ ಅನಿಸುತ್ತೆ ಅಲ್ವಾ. ರೊಟ್ಟಿ, ಪುಂಡಿ ಸೊಪ್ಪು, ಚಟ್ನಿ, ಸೊಪ್ಪುಗಳು ಆಗಿರ್ಬೋದು, ಈರುಳ್ಳಿ ಎಲ್ಲ ಇತ್ತು ಅಂದರೆ ಅದೇ ಒಂದು ಊಟ ನಮಗೆ ತುಂಬ ಚೆನ್ನಾಗಿ ಅಂತ ಹೇಳಿ. ಕೆಲವೊಂದು ಸೊಪ್ಪನ್ನ ತೊಳೆದು ಹೆಚ್ಚಬೇಕು, ಕೆಲವೊಂದನ್ನು ಹಾಗೆ ಹೆಚ್ಚಿಬಿಟ್ಟು ತೊಳಿಬೇಕು, ಈ ಥರನೂ ಇರುತ್ತೆ. ನಾನಿಲ್ಲಿ ಸಬ್ಬೆ ಸೊಪ್ಪನ್ನ ಇವಾಗ ಹೆಚ್ಚಿಬಿಟ್ಟು ತೊಳಿತಾ ಇದ್ದೀನಿ.
ನೀಟಾಗಿ ಸಬ್ಬೆ ಸೊಪ್ಪನ್ನ ತೊಳ್ಕೊಂಡು ಆಮೇಲೆ ಪುಂಡಿ ಸೊಪ್ಪನ್ನ ಸೋಸ್ಕೋಬೇಕು. ಪುಂಡಿ ಸೊಪ್ಪಾದರೂ ಅಷ್ಟೇ, ಸ್ವಲ್ಪ ಚೆನ್ನಾಗಿರೋ ಸೊಪ್ಪು ತೊಗೊಂಡ್ವಿ ಅಂತೇಳಿದರೆ, ಅಂದರೆ ಬಲ್ತಿರೋ ಸೊಪ್ಪು ತೊಗೊಂಡ್ವಿ ಅಂತೇಳಿದರೆ ಅದರಲ್ಲೇ ಹುಳಿ ಅಂಶ ಇರುತ್ತೆ. ಹಾಗಾಗಿ ಸೊಪ್ಪು ಪಲ್ಯ ತುಂಬ ಚೆನ್ನಾಗಿರುತ್ತೆ ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಎಳೆ ಸೊಪ್ಪು ತೊಗೊಂಡ್ವಿ ಅಂತ ಹೇಳಿದರೆ ಅದರಲ್ಲಿ ಹುಳಿ ಅಂಶ ಇರಲ್ಲ, ಹಾಗಾಗಿ ಪಲ್ಯ ಅಷ್ಟು ಚೆನ್ನಾಗಿ ಅನಿಸಲ್ಲ, ನಾರ್ಮಲಾಗಿ ಇರುತ್ತೆ. ಇವಾಗ ಪುಂಡಿ ಸೊಪ್ಪನ್ನೆಲ್ಲ ತೊಳೆದು ಹೆಚ್ಕೊಂಡಿದ್ದೀನಿ. ಸಬ್ಬೆ ಸೊಪ್ಪು, ಪುಂಡಿ ಸೊಪ್ಪು, ಬೇಳೆ ಹಾಕ್ಕೊಂಡಿದ್ದೀನಿ, ತೊಗರಿಬೇಳೆನ. ಇದನ್ನು ನೀರಲ್ಲಿ ಜಾಸ್ತಿ ಹೊತ್ತು ಕೂಡ ಬಿಡೋ ಹಾಗಿಲ್ಲ ಪುಂಡಿ ಸೊಪ್ಪನ್ನ, ಯಾಕಂದರೆ ಹುಳಿ ಅಂಶ ಬಿಟ್ಕೊಂಡ್ಬಿಡುತ್ತೆ ಅಂಥೇಳಿ ಜಾಸ್ತಿ ಹೊತ್ತು ಬಿಡೋದಿಲ್ಲ. ಪುಂಡಿ ಸೊಪ್ಪು ಜೊತೆ ಈಗ ಹಸಿಮೆಣ್ಸಿಕಾಯಿ, ರುಬ್ಬಿರುವಂಥ ಹಸಿಮೆಣ್ಸಿಕಾಯಿನ ಹಾಕ್ಕೊತಾ ಇದ್ದೀನಿ. ಇದ್ರ ಬದಲಾಗಿ ಹಣ್ಣು ಮೆಣ್ಸಿಕಾಯಿ ಸಹ ಹಾಕೋಬೋದು. ಮತ್ತು ಗೊತ್ತಲ್ವಾ, ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ, ಅರಿಶಿನ ಪುಡಿ ಇವೆಲ್ಲ ಕಾಮನ್ ಡೈಲಿ ಅಲ್ವಾ, ಎಲ್ಲ ಅಡುಗೆಗೂ ಬೇಕಾಗಿರುವಂಥ ವಸ್ತುಗಳು ಕಾಮನಾಗಿ ಎಲ್ಲದಕ್ಕೂ ಬೇಕಿವು. ಅರಿಶಿನ ಪುಡಿ ಮತ್ತು ಮೆಂತ್ಯಕಾಳು, ಜೀರಿಗೆ. ಮೆಂತ್ಯಕಾಳು ಹಾಕಲೇಬೇಕು ಪುಂಡಿ ಸೊಪ್ಪು ಮಾಡಿದ್ವಿ ಅಂತ ಹೇಳಿದರೆ. ಮೆಂತ್ಯಕಾಳು ಹಾಕಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ಮೆಂತ್ಯಕಾಳು ಮತ್ತು ಜೀರಿಗೆ, ಅದರ ಜೊತೆ ಸ್ವಲ್ಪ ಶೇಂಗಾ ಕಾಳು. ಇದು ಕೆಲವೊಬ್ಬರು ಸ್ಕಿಪ್ ಮಾಡ್ತಾರೆ, ಹಾಕ್ತಾರೆ, ಕೆಲವೊಬ್ಬರು ಹಾಕೋದಿಲ್ಲ. ಬಟ್ ನಾವಿಲ್ಲಿ ಶೇಂಗಾ ಕಾಳನ್ನು ಕೂಡ ಹಾಕ್ತೀವಿ. ಇದು ಹಸಿ ಶೇಂಗಾ ಥರ ಆಗುತ್ತೆ ಪಲ್ಯ ಎಲ್ಲ, ತುಂಬ ರುಚಿ ಇರುತ್ತೆ ಅಂತ ಹೇಳಿ ಶೇಂಗಾ ಕಾಳು ಸಹ ಹಾಕ್ಕೊತೀವಿ. ಸ್ವಲ್ಪ ಕಡಲೆಬೇಳೆ ಮತ್ತು ಸ್ವಲ್ಪ ಅಕ್ಕಿ ಮತ್ತು ಸ್ವಲ್ಪ ಬೆಲ್ಲ. ಕೊನೆಯದಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀರು ಹಾಕಿ ಕುಕ್ಕರ್ ಕ್ಲೋಸ್ ಮಾಡಿ ಇಟ್ವಿ ಅಂತ ಹೇಳಿದರೆ ಒಂದೆರಡರಿಂದ 3 ಸೀಟಿಗೆ ಪಲ್ಯ ರೆಡಿ ಆಗುತ್ತೆ. ಈ ಥರ ರೊಟ್ಟಿ ಪಲ್ಯಗಳು ಎಲ್ಲ ನಮ್ಮ ಹಳ್ಳಿಗಳಲ್ಲಿ ತುಂಬ ಸ್ಪೆಷಲ್ ಅಲ್ವಾ ಫ್ರೆಂಡ್ಸ್. ಯಾಕಂತ ಹೇಳಿದರೆ ಹೊಲಗಳಲ್ಲಿ, ಹೊಲ ಗದ್ದೆಗಳಿಗೆಲ್ಲ ಹೋಗ್ತಾರಲ್ವ ಅವರೆಲ್ಲ ರೊಟ್ಟಿ ಪುಂಡಿ ಸೊಪ್ಪು ಮಾಡಿದರು ಅಂತ ಹೇಳಿದರೆ ಅವತ್ತು ಸ್ಪೆಷಲ್ ಊಟ ಅಂತ ಹೇಳ್ಬೋದು ಅವ್ರದ್ದು.
ಹ್ಞೂ.
ಇವಾಗ ಅಡುಗೆ ಕೆಲಸ ಎಲ್ಲ ಮುಗೀತು. ಪಲ್ಯ ರೊಟ್ಟಿ ಎಲ್ಲ ಮಾಡಿಕೊಂಡು ಸ್ವಲ್ಪ ಅನ್ನ ಸಹ ಮಾಡಿಟ್ಟಿದ್ದೀನಿ ಮಧ್ಯಾಹ್ನಕ್ಕೆ ಅಂತೇಳಿ. ಪುಂಡಿ ಸೊಪ್ಪು ಮಾಡಿದ್ದೀನಲ್ವ, ಊಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ಪುಂಡಿ ಸೊಪ್ಪು ಮತ್ತು ಈ ಥರ ಕೆಂಪು ಚಟ್ನಿ. ಕೆಂಪು ಚಟ್ನಿ ಅಂದರೆ ಒಣ ಪುಡಿ, ಇದು ಖಾರ ಪುಡಿ ಅಂತ ಹೇಳ್ತೀವಲ್ವ, ಕೆಲವೊಬ್ಬರು ಖಾರ ಪುಡಿ ಅಂತ ಹೇಳ್ತಾರೆ, ನಮ್ಮ ಕಡೆ ಇದು ಪುಡಿ ಹಿಂಡಿ ಅಂತ ಹೇಳ್ತೀವಿ. ಇದು ಸ್ಪೆಷಲಾಗಿ ನಮ್ಮ ದಿನದ ಊಟಕ್ಕೆ ಬೇಕೇ ಬೇಕು. ಹಾಗಾಗಿ ಪುಡಿ ಹಿಂಡಿನೂ ಸಹ ಮಾಡ್ಕೊಂಡಿರ್ತೀವಿ. ಪುಂಡಿ ಸೊಪ್ಪು, ಕೆಂಪು ಪುಡಿ ಹಿಂಡಿ, ಆಮೇಲೆ ಮೂಲಂಗಿ ಸೊಪ್ಪು, ಮೂಲಂಗಿ ಗಡ್ಡಿ, ಕ್ಯಾರೆಟ್, ಈರುಳ್ಳಿ ಮತ್ತು ಅದ್ರ ಜೊತೆ ಸೌತೆಕಾಯಿ ಇದ್ದರೂ ಕೂಡ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಬಟ್ ಇವತ್ತಿದ್ದಿಲ್ಲ ಸೌತೆಕಾಯಿ, ಖಾಲಿಯಾಗಿದ್ವು. ಹಾಗಾಗಿ ಕ್ಯಾರೆಟು, ಈರುಳ್ಳಿ, ಮೂಲಂಗಿ ಗಡ್ಡಿ, ಮೂಲಂಗಿ ಸೊಪ್ಪು, ಅದ್ರ ಜೊತೆ ರೊಟ್ಟಿ, ಆಮೇಲೆ ಸ್ವಲ್ಪ ಹುಣ್ಸಿಕಾಯಿ ಚಟ್ನಿ. ಹುಣ್ಸಿಕಾಯಿ ಚಟ್ನಿ ಇದು ಕೂಡ ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಮನೆಯಲ್ಲಿ ಮಾಡಿರೋದು, ಹಾಗಾಗಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹುಣ್ಸಿಕಾಯಿದು ಮಾಡ್ತಾರೆ ಕೆಲವೊಬ್ಬರು, ಹಣ್ಣಿಂದು ಸಹ ಮಾಡ್ತಾರೆ. ಹುಣ್ಸಿಕಾಯಿ ಚಟ್ನಿ ಮತ್ತು ರೊಟ್ಟಿ. ಇದಕ್ಕೆ ಚಟ್ನಿಗೆ ಸ್ವಲ್ಪ ಎಣ್ಣೆ ಅಥವಾ ಮೊಸರು ಸಹ ಹಾಕೋಬೋದು. ನಾನಿಲ್ಲಿ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಪುಂಡಿ ಸೊಪ್ಪಿಗೆ ಪಲ್ಯಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ ಯಾವ ರೀತಿ ರೆಡಿ ಆಯಿತು ನಮ್ಮದು ಊಟ, ಇವತ್ತಿನ ಊಟ ಅಡಿಗೆ. ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಲ್ವಾ? ಓಕೆ, ಹಾಗಾದರೆ ಇವಾಗೆಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಮತ್ತು ನೆಕ್ಸ್ಟ್ ಕೆಲಸ ಮಾಡೋಣ. ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಸ್ವಲ್ಪ ಸೀರೆಗಳು ಇದ್ವು, ಹಂಗಾಗಿ ಅವನ್ನ ತೆಗೆದಿಡ್ತಾ ಇದ್ದೆ. ಬೇಗ ನಮ್ಮ ಅರ್ಜೆಂಟಿಗೆ ಸಿಗಲ್ಲ ಅಂತೇಳಿ ಈ ಸೀರೆಗಳನ್ನು ತೆಗೆದಿಡ್ತಾ ಇದ್ದೀನಿ. ಉಡದೇ ಇರುವಂಥ ಸೀರೆಗಳನ್ನು ತೆಗೆದಿಡ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಇಷ್ಟು ಹಾಕೊಂಡು ಸೀರೆ ಇದಾವು ಉಡದೆ ಇರುವಂಥದ್ದು. ಇವನ್ನೆಲ್ಲ ಏನು ಮಾಡಬೇಕಪ್ಪ ಅಂತ ಯೋಚನೆ ಮಾಡ್ತಾಯಿದ್ದೆ. ಬಟ್ ಐಡಿಯಾ ಇದೆ, ಈ ಸೀರೆಗಳನ್ನೆಲ್ಲ ಕೌದಿ ಹೊಲಿಸ್ಬಿಡ್ತೀನಿ ನಾನು ಫ್ರೆಂಡ್ಸ್. ಇಷ್ಟೊಂದು ಸೀರೆಗಳನ್ನು ಇವೆಲ್ಲ ಸ್ವಲ್ಪ ಡ್ಯಾಮೇಜ್ ಆಗಿದ್ದವು. ಆಮೇಲೆ ಮದುವೆಗಳಲ್ಲೆಲ್ಲ ಹಾಕೊಂಡು ಕಲರ್ ಕಲರ್ ಅರಿಶಿನ ಎಲ್ಲ ಆಗಿ ನೆಕ್ಸ್ಟ್ ಹಾಕೊಳಕ್ ಬರಲ್ಲ, ಆ ಥರ ಆಗಿದ್ದಾವೆ ಸೀರೆ ಎಲ್ಲ ಇವು.
ವಿಡಿಯೋ ಕೊನೆಯಲ್ಲಿ ಗೊತ್ತಾಗುತ್ತೆ ನಿಮಗೆ ನಾನು ಈ ಸೀರೆಗಳನ್ನೆಲ್ಲ ಏನು ಮಾಡಿದ್ದೀನಿ ಅಂತ ವಿಡಿಯೋ ಕೊನೆಯಲ್ಲಿ ಗೊತ್ತಾಗುತ್ತೆ.
ಇವನ್ನ
ವಿಡಿಯೋ ಎಂಡ್ವರೆಗೂ ನೋಡಿ ಸೀರೆಗಳಿಂದ ಏನು ಮಾಡಿದ್ದೀನಿ ಅಂತ.
ಇನ್ನೂ ನೀಟಾಗಿ ತೆಗೆದಿಟ್ಟೆ ಅಂತ ಹೇಳಿದರೆ ಕೌದಿ ಹೊಲಿಸ್ಲಿಕ್ಕೆ ಬರುತ್ತೆ ಅಂತೇಳಿ ತೆಗೆದಿಡ್ತಾ ಇದ್ದೀನಿ ಸೀರೆಗಳನ್ನು. ಮತ್ತು ಅದ್ರ ಜೊತೆ ಮ್ಯಾಟ್ ಕೂಡ ಹೆಣ್ಕೋಬಹುದು.
ಮ್ಯಾಟ್ ಕೂಡ ತುಂಬ ಚೆನ್ನಾಗಾಗುತ್ತೆ ಇದು. ಅಂದರೆ ಬೇಗ ಕಟ್ಟಾಗಲ್ಲ, ಹಾಳಾಗಲ್ಲ, ಲಾಂಗ್ ಟೈಮ್ ಬರುತ್ತೆ ಮ್ಯಾಟ್ಗೂ ಸಹ. ಎಲ್ಲರ ಮನೆಯಲ್ಲೂ ಅಷ್ಟೇ ಅಲ್ವಾ ಫ್ರೆಂಡ್ಸ್, ತುಂಬ ಮನೇಲಿ ಅಂದರೆ ಪ್ರತಿಯೊಬ್ಬರು ಹೆಣ್ಮಕ್ಳು ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಸೀರೆಗಳು ತುಂಬ ಇರುತ್ತೆ. ಅಂದರೆ ನಾವು ಇಷ್ಟಪಟ್ಟು ತೊಗೊಂಡಿದ್ದು ಸ್ವಲ್ಪ ಇತ್ತು ಅಂತ ಹೇಳಿದರೆ ಮದುವೆ ಫಂಕ್ಷನ್ಗಳಿಗೆಲ್ಲ ಬೇರೆಯವರೆಲ್ಲ ಕೊಡ್ತಾರೆ, ಹಾಗಾಗಿ ಇನ್ನೂ ಜಾಸ್ತಿ ಆಗುತ್ತೆ ಸೀರೆಗಳು. ಅದರಲ್ಲಿ ಸ್ವಲ್ಪ ಕೆಲವೊಂದನ್ನು ಉಡ್ತೀವಿ, ಕೆಲವೊಂದನ್ನು ಮತ್ತೆ ರಿಟರ್ನ್ ಕೂಡ ಕೊಟ್ಟಿರ್ತೀವಿ. ಆಮೇಲೆ ನಾವು ಒಂಚೂರು ಉಟ್ಟು ಸ್ವಲ್ಪ ಹಳೇದಾಯಿತು, ಆಮೇಲೆ ಅದನ್ನೇ ಪದೇ ಪದೇ ಉಡ್ಲಿಕ್ಕೆ ಆಗಲ್ಲ ಸೀರೆನ. ಅಂಥ ಸೀರೆಗಳನ್ನೆಲ್ಲ ಈ ಥರ ತೆಗೆದಿಟ್ಬಿಟ್ಟು ಕೌದಿ ಹೊಲಿಸ್ಕೊಂಡ್ವಿ ಅಂತ ಹೇಳಿದರೆ ತುಂಬ ಚೆನ್ನಾಗಿರುತ್ತೆ. ನಾನು ತೋರಿಸ್ತೀನಿ ನಿಮಗೆ. ನಾನು ಒಂದೆರಡರಿಂದ ಮೂರು ಕೌದಿ ಹೊಲಿಸಿದ್ದೀನಿ. ದೊಡ್ಡ ದೊಡ್ಡ ದೊಡ್ಡವಾಗಿ ಒಂದು 3 ಕೌದಿನ ಹೊಲಿಸಿದ್ದೀನಿ. ಆಮೇಲೆ ಇವಾಗೆಲ್ಲ ಆವಾಗಿನ ಕಾಲದಲ್ಲಿ ಇತ್ತು, ನಾವು ಯೂಸ್ ಮಾಡಿದ ಬಟ್ಟೆಗಳನ್ನು ಯಾರಿಗಾದ್ರೂ ಕೊಟ್ಟರೆ ಅವರು ಹಾಕೋತಿದ್ರು ಸೀರೆ ಅದೆಲ್ಲನೂ. ಬಟ್ ಇವಾಗೆಲ್ಲ ಹಾಗಿಲ್ಲ ಫ್ರೆಂಡ್ಸ್, ಕೊಟ್ಟರು ಸಹ ನಮಗೂ ಒಂಥರ ಅನಿಸುತ್ತೆ ಕೊಡಲಿಕ್ಕೆ, ಉಟ್ಬಿಟ್ರೆ ಬಟ್ಟೆಗಳಲ್ವಾ ಅಂತ ಹೇಳಿ ಕೊಡೋಕ್ಕೂ ಬೇಜಾರಾಗುತ್ತೆ. ಹಾಗಾಗಿ ಈ ಥರ ಸೀರೆಗಳನ್ನ ನಾವು ಸುಮ್ಮನೆ ಬೀರೋಲ್ಲಿ ಹಂಗೆ ಇದ್ವು ಅಂತ ಹೇಳಿದರೆ ವೇಸ್ಟ್ ಆಗುತ್ತೆ, ಅವನ್ನ ಉಡೋದು ಇಲ್ಲ ನಾವು, ಹಾಗೆ ಮೂಲಿಗೆ ಆಗ್ಬಿಡುತ್ತೆ ಸೀರೆಗಳಿಗೆಲ್ಲ. ಹಾಗಾಗಿ ದುಡ್ಡು ಕೊಟ್ಟು ಹೊಸ ಮತ್ತು ಬೆಡ್ಶೀಟ್ ಅವನು, ಆಮೇಲೆ ಕೌದಿ ಆಗಲಿ ಬೆಡ್ಶೀಟ್ ಆಗಲಿ ಈ ಥರ ಎಲ್ಲ ನಾವು ಶಾಪಲ್ಲಿ ದುಡ್ಡು ಕೊಟ್ಟು ತರೋದಕ್ಕಿಂತ ಮನೆಯಲ್ಲೇ ಇವೆಲ್ಲ ಸೀರೆಗಳನ್ನು ಕೊಟ್ಟು ಕೌದಿ ಹೊಲಿಸ್ಕೊಂಡ್ವಿ ಅಂತ ಹೇಳಿದರೆ ತುಂಬ ಚೆನ್ನಾಗಿರುತ್ತೆ. ಚಳಿಗಾಲದಲ್ಲೂ ಕೂಡ ತುಂಬ ಚೆನ್ನಾಗಿರುತ್ತೆ, ಮತ್ತು ಬೇಸಿಗೆಯಲ್ಲೂ ಕೂಡ ತಂಪಾಗಿರುತ್ತೆ. ಕೌದಿಗಳು ಅಲ್ವಾ, ತಂಪಾಗಿರುತ್ತೆ ಬೇಸಿಗೆಯಲ್ಲೂ, ಹಾಸ್ಕೊಳ್ಳೋಕ್ಕೂ ಆಗುತ್ತೆ, ಆಮೇಲೆ ಅದನ್ನ ಹೊದ್ಕೊಳ್ಬೋದು. ನೋಡಿ, ಇದು ಕೂಡ ತುಂಬ ಚೆನ್ನಾಗಿದೆ ಸೀರೆ. ಏನು ಮಾಡೋದು, ಒಂದು ಸ್ವಲ್ಪ ಕಲರ್ ಡಿಮ್ ಅನಿಸುತ್ತೆ, ಅಂದರೆ ಸ್ವಲ್ಪ ಜಾಸ್ತಿ ಉಟ್ಟು ಅಂದರೆ ಉಟ್ಕೊಂಡು ಕಲರ್ ಡಿಮ್ ಆಗಿಲ್ಲ, ಇದು ಇಟ್ಟಿಟ್ಟು ಹಾಗೆ ಇಟ್ಟಿರೋದ್ರಿಂದ ಕಲರ್ ಸ್ವಲ್ಪ ಶೇಡ್ ಆಗಿದೆ. ಹಾಗಾಗಿ ಈ ಥರ ಆಗಿರೋ ಸೀರೆಗಳನ್ನ ಮತ್ತೆ ಉಡೋಕ್ಕೂ ಆಗಲ್ಲ, ಯೂಸ್ ಮಾಡೋಕ್ಕೂ ಆಗಲ್ಲ ಅಂಥೇಳಿ ಕೌದಿಗಳು ಹೊಲ್ಸೋಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಈ ಥರ ಕಾಟನ್ ಸೀರೆ ಕೂಡ ಚೆನ್ನಾಗಿದೆ.
ಇವಾಗಿನವೆಲ್ಲ ಸೀರೆಗಳು ಫ್ರೆಂಡ್ಸ್ ಹರಿಯೋದಿಲ್ಲ, ಏನು ಹಾಳಾಗಲ್ಲ, ಹಾಗೆ ಇರುತ್ತೆ ಅಲ್ವಾ? ಏನು ಮಾಡೋದು, ಹೆಣ್ಮಕ್ಳಿಗೆ ಇವೆಲ್ಲ ಸೀರೆಗಳು ತೆಗೆದಿಡ್ಲಿಕ್ಕೆ ಸ್ಪೇಸ್ ಬೇಕಾಗುತ್ತೆ. ಅಂದರೆ ಸ್ವಲ್ಪ ಹಳೆ ಥರ ಬಿದ್ದಂಥ ಸೀರೆಗಳನ್ನು ಬೇಗ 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 ಖಾಲಿ ಮಾಡಿಬಿಡ್ಬೇಕು, ಯಾರಿಗಾದ್ರೂ ಕೊಟ್ಟು ಅಥವಾ ಈ ಥರ ಕೌದಿಗಳನ್ನ ಏನಾದರೂ ಹೊಲಿಸಿ ಸೀರೆಗಳನ್ನ ಖಾಲಿ ಮಾಡಿಬಿಡ್ಬೇಕಂತೇಳಿ ಈ ಥರ ಮಾಡ್ತೀವಿ. ಬಟ್ ಯಾರೂ ಈ ಥರ ಜಾಸ್ತಿ ಮಾಡಲ್ಲ, ನಾವು ಮಾಡ್ತೀವಿ. ಯಾಕಂತ ಹೇಳಿದ್ರೆ ಈ ಸೀರೆಗಳನ್ನ ಯೂಸ್ ಮಾಡದೇ ಇರುವಂಥವನ್ನ ಸುಮ್ಮನೆ ಸ್ಟಾಕ್ ಹಾಗೆ ಇಟ್ಕೊಂಡ್ವಿ ಅಂತ ಹೇಳಿದ್ರೆ ಬೀರಲ್ಲಿ ಮತ್ತೆ ಬಟ್ಟೆ ಇಡಲಿಕ್ಕೆ ಜಾಗನೇ ಆಗಲ್ಲ ಫ್ರೆಂಡ್ಸ್. ಹಂಗಾಗಿ ಶೀತ ಆಗಿದೆ ಫ್ರೆಂಡ್ಸ್, ಒಳ್ಳೆ ಧ್ವನಿ ಎಲ್ಲ ಚೇಂಜ್ ಆಗಿದೆ. ಇವಾಗೆಲ್ಲ ವಾತಾವರಣ ತುಂಬ ಕೂಲಾಗಿದೆ, ಅದರಲ್ಲೂ ಮೋಡ ಬಂದಾಗಿದೆ, ಮಳೆ ಬರೋ ಥರ ಆಗಿದೆ. ಅಪ್ಪ ಶಿವ, ನೋಡಿ ಎಷ್ಟೊಂದು ಸೀರೆಗಳದಾವು. ಇದರಲ್ಲಿ 2 ಕೌದೆ ಆಗುತ್ತೆ, 2 ಕೌದೆ ಹೊಲಿಸ್ತೀನಿ. ಇಷ್ಟು ಸೀರೆಯಲ್ಲಿ 2 ಕೌದೆ ಆಗುತ್ತೆ. ನೋಡಿ ಆಲ್ರೆಡಿ ಹೊಲಿಸಿರೋದು ಕೌದಿ ನೋಡಿ ಯಾವ ರೀತಿ ಇದೆ ಅಂತ, ತುಂಬ ವೇಟ್ ಇದೆ. ಆಮೇಲೆ ಈ ಕೌದಿ ಹೊಲಿಸ್ಲಿಕ್ಕೆ ನಾನು 10ರಿಂದ 12 ಸೀರೆಗಳನ್ನ ಕೊಟ್ಟಿದ್ದೀನಿ. ಅಂದರೆ 10 ಸೀರೆಗಳು ಕೊಟ್ವಿ ಅಂತ ಹೇಳಿದ್ರೆ ತುಂಬ ವೇಟ್ ಇರುತ್ತೆ, ತುಂಬ ದೊಡ್ಡದಾಗಿರುತ್ತೆ ಕೌದಿ ಅಂತೇಳಿ 10ರಿಂದ 12 ಸೀರೆಗಳನ್ನ ಕೊಟ್ಟು ಈ ರೀತಿ ಕೌದಿ ಹೊಲಿಸಿದ್ದೀನಿ. ನೋಡಿ ಎಷ್ಟು ದೊಡ್ಡದಾಗಿದೆ, ಆರಾಮ್ಸೆ ಹಾಸ್ಕೊಂಡು ಮಕ್ಕೊಳ್ಬಹುದು ಅಥವಾ ಮೇಲೆ ಬೆಡ್ಶೀಟ್ ಥರ ಮುಚ್ಕೊಂಡು ಹೋಗ್ಬೋದು ಇದನ್ನ. ಆಮೇಲೆ ನಾನು ಯಾವ ಥರ ಹೊಲಿಸ್ತೀನಪ್ಪ ಕೌದಿನ ಅಂತ ಹೇಳಿದ್ರೆ, ಕೆಲವೊಬ್ರು ಬರ್ತಾರೆ, ಅಂದರೆ ಬಟ್ಟೆ ಸೀರೆಗಳನ್ನ ಕೊಟ್ವಿ ಅಂತ ಹೇಳಿದ್ರೆ ಅವ್ರು ತಗೊಂಡೋಗಿ ಅಲ್ಲೇ ಹೊಲ್ಕೊಂಡು ಬರ್ತಾರೆ. ಬಟ್ ನಾನು ಆ ಥರ ಮಾಡಲ್ಲ. ಇಲ್ಲೇ ಮನೆ ಹತ್ರನೇ ಒಂದು ಅಜ್ಜಿ ಬರ್ತಾರೆ ಕೌದಿ ಹೊಲಿದಕ್ಕೆ. ಅವರು ಇಲ್ಲೇ ಬಂದು ಕುತ್ಕೊಂಡು ಕೈ ಹೊಲಿಗೆಯಿಂದಲೇ ಹೊಲಿಗೆ ಹಾಕಿ ಕೌದಿ ರೆಡಿ ಮಾಡಿ ಕೊಟ್ಟು ಹೋಗ್ತಾರೆ. ಹಾಗಾಗಿ ಇಲ್ಲೇ ಮನೆ ಹತ್ರನೇ ನಾನು ಬರ್ತಾರೆ ಅಜ್ಜಿ, ಅವ್ರ ಕೂಡಲೇ ಕೌದಿ ಹೊಲಿಸ್ತೀನಿ.
ನೋಡಿ, ಈ ಥರ ಗಟ್ಟಿ ದಾರ ಕೊಟ್ಟು ಗಟ್ಟಿ ದಾರದಿಂದ ಹೊಲ್ಕೊಡ್ತಾರೆ. ನಾವು ಅಂದರೆ ಅವರು ನಾರ್ಮಲ್ ದಾರ ತೊಗೊಂಬಂದಿರ್ತಾರೆ, ಬಟ್ ನಾನಿಲ್ಲಿ ಗಟ್ಟಿ ದಾರ ಇತ್ತು ಅಂತ ಹೇಳಿದರೆ ತುಂಬ ದಿನ ತಾಳ್ಕಿ ಬರುತ್ತೆ, ಹೊಲಿಗೆ ಬಿಚ್ಚಲ್ಲ ಅಂತ ಹೇಳಿ ಗಟ್ಟಿ ದಾರನೇ ತಂದು ಕೊಟ್ಟಿದ್ದೀನಿ ಆ ಅಜ್ಜಿಗೆ. ಹಂಗಾಗಿ ಅವರು ಕೌದಿ ರೆಡಿ ಮಾಡಿಕೊಟ್ಟು ಹೋಗ್ತಾರೆ.